ಬೇಡ, ನೀನ್ ತಿನ್ನು. ಒಂದು ಪುರಿ ತಂಗೆ. ಅಲ್ಲ ಅಲ್ಲ, ಒಂದೇ ಸಾಕು. ಸಾಕು, ತಿನ್ನಿ ತಿನ್ನಿ, ತಾಳು. ಸಾಕು ಕೊಡವ, ಕೊಡೆ ಸಾಕು, ಸಾಕು ಕೊಡೆ, ಬೇಡ ಕೊಡೆ ಸಾಕು, ಸಾಕು ಕೊಡಮ್ಮ, ತಿನ್ಬಾರ್ದು, ಪ್ಲೀಸ್ ಪ್ಲೀಸ್ ಕೊಡೆ ಸಾಕು. ಸ್ನಾನ ಮಾಡ್ಸಿರೋದೆಲ್ಲ ಹೋಯ್ತು ಮಮ್ಮಿ, ಕೊಡೆ ಸಾಕು. ಅವಳಿಗೆ ಅವಳಿಗೆ ಸಿ ಕುಶ. ಚಾಂಟನ ಚನಟನ, ಬೇಗ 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 ಬೇಗ, ಕೂಗು ಬರುತ್ತೆ. ಅಲ್ಲಿ ಹೋಗೋಣ ಅಮ್ಮಮ್ಮ ಜೊತೆ, ಅಜ್ಜಿ ಜೊತೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಅಲ್ಲಿಂದ ಹೋಗಿ ಬಂದು ಸುಸ್ತೆಲ್ಲ ಆಗಿತ್ತು. ಬೆಳಗ್ಗೆ ತಿಂಡಿ ಮಾಡೋಷ್ಟು ಇದಿರಲಿಲ್ಲ. ಸೊ ಇಲ್ಲಿ ಮಾಧ್ವಾಸ ಟಿಫನ್ ಅಂತ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿ ಪೂರಿನ ತರಿಸಿದ್ರು. ಸೊ ಇಡ್ಲಿ ಎಷ್ಟು ರಫ್ ಆಗಿತ್ತು ಅಂದರೆ ಗೊತ್ತಿಲ್ಲ ಚೆನ್ನಾಗಿರುತ್ತೋ ಏನೋ ನನಗೂ, ಬಟ್ ನಾವು ತೊಗೊಂಬಂದಾಗ it's not ಅದೇ ಒಂಥರ ರಫ್ ಅಂದರೆ ಸಾಫ್ಟ್ ಇರಲಿಲ್ಲ. ಅವಳಿಗೆ ಬೇರೆ ಇವಾಗ ಬೆಳಗ್ಗೆ ಸರಿ ಇಡ್ಲಿನೇ ತಿನ್ಸೋಣ ಅಂತ ಹೇಳ್ಬಿಟ್ಟು ಒಂದೊಂದು ದಿನ ತಿನ್ನಿಸ್ತೀನಿ. ಸಾಫ್ಟ್ ಇಡ್ಲಿ ಎಲ್ಲ ಇದ್ದಾಗ ಮನೇಲಿ ಮಾಡಿದಾಗ ತರಿಸ್ದಾಗೆಲ್ಲ. ಈ ಇಡ್ಲಿ ಹೆಂಗಿತ್ತು ಅಂದರೆ ತುಂಬ ಗಟ್ಟಿಯಾಗಿತ್ತು. ಸೊ ಇವತ್ತಿನ ವ್ಲಾಗಲ್ಲಿ ಮನೆಗೆ ಸಿಸ್ಟರ್ಸ್ ಎಲ್ಲ ಬರ್ತಿದ್ದಾರೆ. ನಾವು ಹೊಸ ಮನೆ ಮಾಡಿದ್ಮೇಲೆ ಅವ್ರು ಇವತ್ತೇ ಫಸ್ಟ್ ಬರ್ತಾ ಇರೋದು. ಯಾರೂ ಬಂದೇ ಇರಲಿಲ್ಲ. ಸೊ ಹತ್ತತ್ರ 2 ತಿಂಗಳು, 1.5 ತಿಂಗಳಂತೂ ಆಯಿತು ಬಂದು, ರಜೆ ಇದೆ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ 2 ಡೇಸು. ಸೊ ಅವ್ರ ಜೊತೆ ಎಲ್ಲ ಹೇಗೆ ಹೋಗುತ್ತೆ ಡೇ ಅನ್ನೋದನ್ನು ಇದು ಮಾಡ್ತೀನಿ. ಮತ್ತು ಈವ್ನಿಂಗ್ ಎಲ್ಲ ಪಾರ್ಟಿ ಮಾಡಿದ್ವಿ, ಅಂದರೆ ಟಿಕ್ಕಿ ಪುರಿ ಪಾರ್ಟಿ ಎಲ್ಲ ಇರುತ್ತಲ್ಲ, ಮಕ್ಕಳನ್ನೆಲ್ಲ ಕರ್ಕೊಂಡು ಮಕ್ಕಳು ಬಂದರೆ ಹೋಗ್ತಿರ್ತೀವಿ. ಬಟ್ ಅವ್ರಿಗೂ ರಜೆ ಇಲ್ಲದೆ ಬರೋದೆಲ್ಲ ಈ ನಡುವೆ ಇದಾಗಿ ಹೋಗೋದು ಕೂಡ ಕಡಿಮೆ ಮಾಡಿದ್ವಿ.
ಅಮ್ಮ, ನಿನ್ನ ಕಣ್ಣು ಹೆಂಗೆ ಮಾಡ್ತೀಯ ಚಿನ್ನಿ? ಆಮೇಲೆ ಮತ್ತಿನ್ನೇನು ಹೆಂಗೆ ಮಾಡ್ತೀಯ? ಕಣ್ಣು ಹೆಂಗೆ ಮಾಡ್ತೀಯ ತೋರಿಸು, ಇಲ್ಲಿ ಇಲ್ಲಿ ತೋರಿಸು. ಹಂಗೆ ಮಾಡ್ತೀಯ ಚಿನ್ನಿ? ಇನ್ನೊಂದ್ಸರಿ ತೋರಿಸು, ಹೆಂಗೆ ಮಾಡ್ತೀಯ ನಿನ್ನ ಕಣ್ಣು?
ಅವಳಿಗೆ ಇಡ್ಲಿನ ತಿನ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಡ್ರ್ಯಾಗನ್ ಫ್ರೂಟ್ ಇತ್ತು, ಡ್ರ್ಯಾಗನ್ ಫ್ರೂಟ್ನ ತಿನ್ನಿಸ್ತಾ ಇದ್ದೀನಿ. ಇದರಲ್ಲಿ ಪಿಂಕ್ ಆ್ಯಂಡ್ ವೈಟ್ ಎರಡು ಕಲರು ಬರುತ್ತೆ, ಯಾವುದಾದ್ರೂ ಕೊಡ್ಬೋದು ಮಕ್ಕಳಿಗೆ. ಸೊ ಸೀಸನಲ್ಲಿ ಸಿಗುವಂಥ ಫ್ರೂಟ್ಗಳನ್ನ ಎಲ್ಲರಿಗೂ ಮಕ್ಕಳಿಗೆ ಕೊಡ್ತಾ ಇರ್ಬೇಕು ಅವಾಗವಾಗ. ಸೊ ನಾನು ಫ್ರೂಟ್ಸ್ ಇದಿದೆಯಲ್ವ, ಫ್ರೂಟ್ ಕಟರ್ ಅಂದರೆ ಫ್ರೂಟ್ ಜ್ಯೂಸ್ ಇದು ಮಾಡೋವಂಥದ್ದು ಅವಳದು, ಅದು ತರಿಸಿದ್ನಲ್ವ, ಅದರಲ್ಲಿ ಹಾಕಿ ಕೊಡ್ತೀನಿ. ದಾಳಿಂಬೆ ಆ ಥರದ್ದೆಲ್ಲ ಒಂದೊಂದು ಸರಿ ತಿಂತಾಳೆ ಅವಳು, ಚೆನ್ನಾಗಿರುತ್ತೆ.
ಚಾಂಟಡ ಚನಟಡ, ಬೇಗ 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 ಬೇಗ, ಕೂಗು ಬರುತ್ತೆ. ಅಲ್ಲಿ ಹೋಗೋಣ ಅಮ್ಮಮ್ಮ ಜೊತೆ, ಅಜ್ಜಿ ಜೊತೆ. ಟೇಸ್ಟಿಯಾ ಟೇಸ್ಟಿಯಾ? ಬೇಗ ಬೇಗ ತಿನ್ನು, ಅಜ್ಜಿ ಜೊತೆ, ಅಜ್ಜಿ ಜೊತೆ ಹೋಗೋಣ. ಅಮ್ಮ ನೋಡ್ಕೊಂಬರೋಕ್ಕೆ, ಅಮ್ಮ ನೋಡ್ಕೊಂಬರಕ್ಕೆ ಹೋಗೋಣ.
No no no.
ಆಮೇಲೆ ಒಂದು 11-12 ಓ ಕ್ಲಾಕ್ ಆಗೋಕ್ಕಾಯಿತು. ಸರಿ, ಅವಳಿಗೆ ಅಷ್ಟರಲ್ಲಿ ಏನು ಇದಿರ್ತಾಳೆ ಅಂತ ಹೇಳ್ಬಿಟ್ಟು ರಾಗಿ ಸರಿ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ಸೊ ಇಡ್ಲಿ ತಿನ್ನಿಸಿದ್ರೆ ರಾಗಿ ಸರಿನ ಸ್ಕಿಪ್ ಮಾಡ್ತಾಯಿದ್ದೆ, ಆ ಟೈಮಿಗೆ ಫ್ರೂಟ್ಸ್ ಕೊಡ್ತಾಯಿದ್ದೆ. ಬಟ್ ಇಡ್ಲಿ ಚೆನ್ನಾಗಿರ್ಲಿಲ್ವಲ್ಲ ಅಂಥೇಳಿ ರಾಗಿ ಸರಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇವಾಗ ಸ್ವಲ್ಪ ಸಾಲ್ಟು ಮತ್ತು ಸ್ವಲ್ಪ ಜಾಗ್ರಿ ಪೌಡ್ರನ್ನ ಹಾಕೋಕೆ ಶುರು ಮಾಡಿದ್ದೀನಿ. ಅವಳಿಗೂ ಇವಾಗ ಟೇಸ್ಟ್ ಎಲ್ಲ ಗೊತ್ತಾಗೋಕ್ಕಾಗಿದೆಯಲ್ವ, ಸಾಲ್ಟು ಮತ್ತು ಶುಗರು ಏನು ಹಾಕಲಿಲ್ಲ ಅಂದರೆ ಅವಳಿಗೆ ಸ್ವೀಟ್ನೆಸ್ಸು ಗೊತ್ತಾಗಲ್ಲ, ಏನಿಲ್ಲ, ತಿನ್ನೋದಕ್ಕೆ ಹಿಂಸೆ ಪಟ್ಕೋತಾಳೆ. ಸೊ ಶುಗರ್ ಹಾಕಲ್ಲ, ಆ ಆರ್ಗ್ಯಾನಿಕ್ ಇದು ಬರುತ್ತಲ್ವ ಬೆಲ್ಲ, ಅದನ್ನು ತಂದಿಟ್ಕೊಂಡು ಅದನ್ನು ಹಾಕ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ಅಷ್ಟೇ, ಒಂದು ಚಿಟಿಕೆಯಷ್ಟು ಉಪ್ಪು ಮತ್ತು ಇದು ಟೇಸ್ಟಿಗೆ ಇದಕ್ಕೆ ಅಂತ ಹೇಳಿ ಅಷ್ಟೇ. ಮತ್ತು ತುಪ್ಪ ಹಾಕ್ಬಿಟ್ಟು ಕೊಡ್ತೀನಿ. ಸೊ ಹೇಳಿದ್ನಲ್ವ ನಿಮಗೆ High chair ತೊಗೊಂಡಿದ್ದಿದ್ರ ಬಗ್ಗೆ. ಸೊ ನೋಡಿ, ಈ ಥರ ಈಸಿ ಆಗುತ್ತೆ ನನಗೆ ಅವಳಿಗೆ ತಿನ್ನಿಸೋದಕ್ಕೆ. ಸೊ ಕಂಫರ್ಟಬಲ್ ಇರುತ್ತೆ, ಆಚೆ ಏನಾದರೂ ನೋಡಿಕೊಂಡು ಇದು ಮಾಡ್ಕೊಂಡು ತಿಂತಾಳೆ. ಮುಂಚೆನೂ ತಿಂತಿದ್ಲು ಕೈಲಿ ಎತ್ಕೊಂಡಾಗ, ಬಟ್ ನನಗೆ ಕೈ ನೋವು ಬರ್ತಾಯಿತ್ತು, ಆಮೇಲೆ ಕಂಫರ್ಟಬಲ್ ತಿನ್ಸೋಕ್ಕಾಗ್ತಿರ್ಲಿಲ್ಲ. ಸೊ ಇವಾಗ ಇದರಲ್ಲೆಲ್ಲ ಏನೇನೆಲ್ಲ ಆಡ್ಬೋದು ಅಂತ ನೆನ್ನೆ ವ್ಲಾಗು ಮತ್ತು ಅದ್ರ ವ್ಲಾಗಲ್ಲೆಲ್ಲ ನೋಡಿದ್ರೆ, ನಿಮ್ಗೇನಾದರೂ ಇದು ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ನೀವು ಬೈ ಮಾಡಬಹುದು ಥ್ರೂ that link. So ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಾನು ತೊಗೊಂಡಿದ್ದೀನಿ, ನೀವು ತೊಗೊಳ್ಳಿ ಅಂತಲ್ಲ, ಬಟ್ ಮಕ್ಕಳನ್ನ ಇಟ್ಕೊಂಡವ್ರಿಗೆ ಯೂಸ್ಫುಲ್ ಆಗ್ಬೋದು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇಟ್ಕೊಂಡು ಎಷ್ಟೊತ್ತಂತ ತಿನ್ಸೋಕ್ಕಾಗುತ್ತೆ, ಮಕ್ಕಳು ತುಂಬಾ ಲೇಟ್ ಅಲ್ವಾ ತಿನ್ನೋದು, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಮ್ಮ ಮನೇಲಿ ಹೊಸ ಮನೆಗೆ ಬಂದಿದ್ವಲ್ವ, ಅಲ್ಲಿ ಗ್ಯಾಸ್ ಪೈಪ್ ಹಾಕೋದಕ್ಕೆ ಹೋಲ್ ಇರಲಿಲ್ಲ, ಹಂಗೆ ಡೈರೆಕ್ಟ್ ಇಟ್ಕೊಂಬಿಟ್ಟಿದ್ರು. ಸೊ ಇವಳು ಬಂದು ಬಂದು ಅದನ್ನು ಎಳಿತಾನೇ ಇರ್ತಿದ್ಲು. ಓನರ್ಗೆ ಹೇಳ್ದಾಗ ನಾವು ಬೇರೆ ಇರಲಿಲ್ಲ, ನೇಮಿಂಗ್ ಸೆರೆಮನಿ ಅಂತೆಲ್ಲ ಹೋಗಿದ್ವಿ. ಮತ್ತೆ ಬಂದ್ವಲ್ಲ ಇವಾಗ 15 ಡೇಸ್ ಮನೇಲಿ ಇರಲೇ ಇರಲಿಲ್ಲ ಮನೆ ಮಾಡಿ ನಾವು. ಸೊ ಅದನ್ನು ಮಾಡ್ತಿದ್ದೀವಿ, ಅವಳು ಮಾಡಬೇಡ ಮಾಡಿಸ್ಬೇಡ ಅಂತೇಳಿ ಅಳ್ತಿದ್ದಾಳೆ, ಏನೋ ಮಾಡ್ತಿದ್ದಾರೆ ಅಂಥೇಳಿ. ಸೊ ಅದು ಸೌಂಡೆಲ್ಲ ಬರ್ತಿತ್ತು ಅಂತ ಹೇಳ್ಬಿಟ್ಟು ನಾನು ಇದು ಮಾಡಿಲ್ಲ. ಆಮೇಲೆ ನನ್ನ ತಂಗಿಯವರೆಲ್ಲ ಮನೆಗೆ ಬಂದರು, ಮಧ್ಯಾಹ್ನ ಆಗಿತ್ತು, ಊಟಕ್ಕೆ ಬರ್ತೀವಿ ಅಂತ ಹೇಳಿದರು. ಸೊ ಮೆಂತೆ ಸೊಪ್ಪೆಲ್ಲ ತೊಗೊಂಬಂದಿದ್ದೆ, ಮೆಂತೆ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ಮೆಂತೆ ಪಲಾವ್ನ ಮಾಡಿಟ್ಟೆ. ಇವರೆಲ್ಲ ಹೋದ್ಮೇಲೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ. ಸೊ ಬಂದು ಮಕ್ಳ ಜೊತೆಗೆಲ್ಲ ಸ್ವಲ್ಪ ಹರಟೆ ಹೊಡ್ಕೊಂಡು, ಈ ಮಕ್ಳ ಜೊತೆ ಇದ್ದರೆ ಎಷ್ಟೆಲ್ಲ ಕಿತಾಪತಿ ಮಾಡ್ತಾರೆ ಅಂದರೆ ಇವ್ರು ಹೇಳ ತೀರ್ದು ಅಷ್ಟು ಕಿತಾಪತಿ ಮಾಡ್ತಾರೆ. ಈ ಖುಷು ಇದ್ರಂತೂ ಅವಳು ಹೇಳಿದ ಮಾತೇ ಕೇಳಲ್ಲ, ಹೇಗೆ ಆಡ್ತಾರೆ ಏನು ಅನ್ನೋದನ್ನೆಲ್ಲ ನೋಡಿ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ ನಿಮಗೆ.
ಇಲ್ಲಿ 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 ಖುಷಿ, ಈ ರೂಮಲ್ಲಿ ಹೋಗಿ. ಹಾಂ, ರೈಟ್ ತಗೋ. ಅಲ್ಲೆಲ್ಲ ಹೋಗ್ಬೇಕು, ಕೂಗುಡ್ಬೇಡಿ ಸುಮ್ಮನೆ. ಐ ಪಪ್ಪಿ ಕೊಡು ಚಾಕ್ಲೇಟ್, ಬೇಡ ಕೊಡು, ಚಾಕಿ ಬೇಡ, ಚಾಕಿ ಕೊಡು. ನಿಂಗೆ ಬೇಡ, ತಿನ್ಬೇಡ, ಇಲ್ಲಿ ತಿನ್ಬೇಡ.
ನಾನು ತಿನ್ಲಾ? ನಾನು ತಿನ್ಲಾ? ನಾನು ತಿನ್ಲಾ? ನೀನು
ತಿನ್ಬೇಡ, ಬೇಡ ಚಿನ್ನಿ, ಬೇಡಮ್ಮ ಚಾಕಿ ಅದು ಬೇಡ.
ಅದು ಜೀವನ ಕೊಡು, ಇದು ಕೊಡ್ತೀನಿ. ಜೀವನ ಕೊಡು, ಅದನ್ನ ಜೀವನ ಕೊಡು.
ಅದು ಬೇಕು, ಇದು ಬೇಕು, ಎಲ್ಲ ಬೇಕು. ಹೆಂಗ್ ತಿನ್ನೋದು, ಹೆಂಗ್ ತಿನ್ನೋದು ಚಿನ್ನಿ? ಚಿನ್ನಿ ಹೆಂಗ್ ತಿನ್ನೋದು, ಹೆಂಗ್ ತಿನ್ನೋದು ತೋರ್ಸು.
ಅಮ್ಮಾಡು.
ತಿನ್ನಿ ಇಲ್ಲಿ. ಹಾಂ
ಅಂತೂ ಬಂದ್ಬಿಡ್ತು. ಇದು ಇದು
ತಿನ್ನು.
ಅಮ್ಮಾಡು.
ನೋಡ ನೋಡ ಹೆಂಗ್ ಚಾಕ್ಲೇಟ್ ತಿನ್ನೋದು.
ಜೀವನ ಈಗ ಗೊತ್ತಾಯ್ತು ಟೇಸ್ಟ್.
ಅಮ್ಮೋ ಬೇಡ ಕಣ, ಸಿಹಿ ಇರುತ್ತೆ ಅದರಲ್ಲಿ. ಕೊಡು, ಬೇಡ ಬೇಡ ಕೊಡು, ಬೇಡ ಕೊಡು.
ಅಮ್ಮ ಕೊಡು.
ಅದು ಬೇಕು ಈಗ, ಇದು ಬೇಕು, ಅದು ಬೇಕು, ಎಲ್ಲ ಬೇಕು.
ಅಮ್ಮನ್ ಕೊಡಪ್ಪ, ಅಮ್ಮನ್ ಕೊಡು ಚಾಕ್ಲೇಟ್.
ಈಗ ಒಂದು ಕಿತ್ಕೊಳಕ್ಕೆ ಬೇಡ ತಗೋ, ಬೇಡ ತಗೋ, ಜಾಸ್ತಿ ಕೊಡ್ಬೇಡಿ, ಬೇಗ ಬೇಗ ತಿನ್ಕೊಂಬಿಡಿ ಖುಷು. ಇನ್ನೇ ತಿನ್ನು ತಿನ್ನು ಮಗಳೇ, ತಿನ್ನು ತಿನ್ನು ಮಗಳೇ. ಕೊಡಮ್ಮ, ಸಾಕು ಸಾಕು ಕೊಡು ಚಿನ್ನಿ, ಸಾಕು ಕೊಡವ, ಕೊಡೆ ಸಾಕು, ಸಾಕು ಕೊಡೆ, ಬೇಡ ಕೊಡೆ ಸಾಕು, ಸಾಕು ಕೊಡಮ್ಮ, ತಿನ್ನಬಾರ್ದು ಪ್ಲೀಸ್ ಪ್ಲೀಸ್ ಕೊಡೆ ಸಾಕು. ಸ್ನಾನ ಮಾಡಿಸಿರೋದೆಲ್ಲ ಹೋಯ್ತು ಮಮ್ಮಿ, ಕೊಡೆ ಸಾಕು.
ಅಮ್ಮಂಗ್ ಒಂಚೂರು ಕೊಡು, ಅಮ್ಮಂಗ್ ಒಂಚೂರು ಕೊಡು.
ಸೊ ನೋಡಿ, ಮಕ್ಕಳಿಗೆ ರುಚಿ ತೋರಿಸ್ಬಿಟ್ರೆ ಚಾಕ್ಲೇಟು ಕೊಡಲ್ಲ ಕೊಡಲ್ಲ ಅಂತಲೇ ಹೇಳ್ತಿದ್ದಾರೆ. ಕಿತ್ಕೊಂಡಿದ್ದಾಯ್ತು, ಹತ್ರ ಪರವಾಗಿಲ್ಲ ಅಂತೇಳಿ. ಸೊ ಅದಾದಮೇಲೆ ನಾನು ಮೆಂತೆ ಪಲಾವ್ ಮಾಡಿದ್ದೆ ಅವ್ರು ಮಧ್ಯಾಹ್ನ ಬರೋ ಅಷ್ಟರೊಳಗೆ. ಸೊ ಮೆಂತೆ ಎಲ್ಲ ಊಟಕ್ಕೆ ಒಟ್ಟಿಗೆ ಕೂತ್ಕೋತೀವಿ ಈ ಥರ ಬಂದಾಗ. ಈ ಮನೇಲೇ ಡೈನಿಂಗ್ ಟೇಬಲ್ ಯೂಸ್ ಆಗ್ತಿದೆ ಅಂತ ಹೇಳ್ಬೋದು. ನಾವೆಲ್ಲ ಕೆಳಗೆ ಕೂತ್ಕೊಂಡ್ವಿ. ಹಾಗೆ ಹೋಳಿಗೆನ ತರಿಸಿದ್ದೆ, ಪೈನಾಪಲ್ ಹೋಳಿಗೆ ಮತ್ತು ಕಾಯಿ ಹೋಳಿಗೆ ಮತ್ತು ಬೇಳೆ ಹೋಳಿಗೆನ. ಎಲ್ಲರೂ ಕೂತ್ಕೊಂಡು ಒಟ್ಟಿಗೆ ಊಟ ಮಾಡ್ತೀವಿ. ಈ ಥರ ಕೂತ್ಕೊಂಡು ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಒಟ್ಟಿಗೆ. ಜನಗಳು ಹೆಂಗಾಗ್ಬಿಟ್ಟಿದ್ದೀವಿ ನಾವು ಅಂತ ಹೇಳಿದ್ರೆ, ಈ ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೆಲಸ ಅದು ಇದು ಅಂದ್ಕೊಂಡು ಯಾವಾಗಲೋ ಊಟ ಮಾಡ್ತೀವಿ. ಯಾರ್ಯಾರೋ ಒಬ್ಬರನ್ನೊಬ್ರು ಬಿಟ್ಟು, ಇಲ್ಲ ಆಫೀಸು ಇಲ್ಲ ಕಾಲೇಜಸ್ಸು ಅಥವಾ ವರ್ಕ್ ಅಂತ ಹೇಳಿ ಊಟನೇ ಒಟ್ಟಿಗೆ ಮಾಡಿರಲ್ಲ. ಈ ಥರ ಎಲ್ಲ ಕೂತ್ಕೊಂಡು ಊಟ ಮಾಡಿದಾಗ ಏನೋ ಒಂಥರ ಖುಷಿ ಆಗುತ್ತೆ, ನೆಮ್ಮದಿನೂ ಅಂತ ಅನ್ಸುತ್ತೆ ಅಂತ ಹೇಳ್ಬೋದು. ಇನ್ನೂ ಒಂದೆರಡು ತುತ್ತು ಮಾತಾಡ್ಕೊಂಡು ತಿಂದಾಗ ಮತ್ತು ಪ್ರೀತಿ ಬಾಂಧವ್ಯ ಬೆಳೆಯುತ್ತೆ. ಒಟ್ಟಿಗೆ ಜೊತೇಲಿ ಊಟ ಕೂತ್ಕೊಂಡಾಗ ಬಾಂಡಿಂಗ್ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಮಂಚ ಮಂಚ ರೇಷ್ಮಂಡಿ ನೋಡ್ತಿದ್ಯೇನೆ?
ಇವತ್ತು ಸ್ಪೆಷಲ್ ನನ್ನ ಮಗಳು ಏನು ಮಾಡೋಳೆ ಅಡುಗೆ ಏನು ಅಂತ ತೋರಿಸ್ತೀನಿ ಬನ್ನಿ. ಮತ್ತೆ ಅಡುಗೆಯಲ್ಲಿ ಅವಳಿಗೆ ತರ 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 ಅಡುಗೆ ಬರುತ್ತೆ. ಏನೇನು ಅಡುಗೆ ಮಾಡ್ತಾಳೆ ಅಂದ್ರೆ ತುಂಬಾ ಸೂಪರ್ ಮಾಡ್ತಾಳೆ. ಏನಾದ್ರು ನಾನ್ ರೆಸ್ಟ್ ತಗೋಬೇಕು ಅಂದ್ರೆ ಅವಳು, ಅಮ್ಮ ನೀನೇನು ಮಾಡ್ಬೇಡ.
ನೋಡೋದು ನೋಡಿ, ಇದು ಇಷ್ಟ ಅದಕ್ಕೆ. ಹ್ಞೂ, ಆಯ್ತು, ನೋಡಿ ನೋಡಿ.
ಅದಾದಮೇಲೆ ಸ್ವಲ್ಪ ನಮ್ಮಮ್ಮ ಎಲ್ಲ ಸೆಟಪ್ ಮಾಡಿಕೊಟ್ಟು ಹೋಗಿದ್ರಲ್ವ, ಒಂದು ಸ್ವಲ್ಪ ಹಾಗೆ ಹೀಗೆ ಇತ್ತು. ನಾನು ಗ್ಲಾಸ್ನ ಅಲ್ಲಿ ಗ್ಲಾಸ್ ಕಾಣುತ್ತಲ್ಲ ಆ ಥರ ಕಬೋರ್ಡಲ್ಲಿ ಇಡೋಣ ಅಂತ ಯೋಚನೆ ಮಾಡಿದೆ. ಸೊ ಬೇಡ, ಅಲ್ಲಿ ಬೇಳೆ ಕಾಳುಗಳನ್ನ ಕಾಣಿಸೋ ಥರ ಚೆನ್ನಾಗಿ ಇಟ್ಕೊಳ್ಳೋಣ ಅಂತೇಳಿ ಅಲ್ಲಿ ಮೇಲೆ ಒಂದು ಸ್ಟೆಪ್ಪಲ್ಲಿ ಗ್ಲಾಸು ಮತ್ತು juice glasses, dining table water glasses ಎಲ್ಲ ಇಟ್ಟಿದೆ. ಅದನ್ನೆಲ್ಲ ಶಿಫ್ಟ್ ಮಾಡ್ತಾ ಇದ್ದೀನಿ. ಹಿಂಗೆ ಕೊಡೋದಕ್ಕೆ ಯಾರಾದರೂ ಒಬ್ಬರು ಬೇಕಿರುತ್ತೆ. ರೇವಂತು ಕೂಡ ತುಂಬ ಬ್ಯುಸಿ ಇದ್ದ, ಮತ್ತು ಅವನು ಟ್ರಿಪ್ಗೆಲ್ಲ ಹೋಗಿದ್ನಲ್ವ, ಕುಶ ಬಂದಿದ್ದ, ಅವನ ಹತ್ರನೇ ಈಸ್ಕೊಂಡು ಈ ಕಡೆ ಇಡ್ತಾ ಇದ್ದೀನಿ. Because help ಮಾಡುವಾಗ ಅಷ್ಟು ಗೊತ್ತಾಗಲ್ಲ, ಇಲ್ಲ ಅಂದರೆ ಒಂದು ಕಡೆಯಿಂದ ಒಂದು ಸರಿ ಹತ್ತಿ ಮತ್ತೆ ಒಂದು ಕಡೆಗೆ ಇಟ್ಕೊಂಡು ಎಲ್ಲ ಇಟ್ಕೊಳ್ಳೋದು ಕಷ್ಟ ಆಗುತ್ತೆ. ಸೊ ಅವನು ಕೂಡ ಹೆಲ್ಪ್ ಮಾಡಿಕೊಡ್ತಿದ್ದ ನನಗೆ. ಇವನು ಹೆಲ್ಪ್ ಮಾಡ್ತಾನೆ ಅವ್ರ ಮನೇಲೂ ಕೂಡ, ಕಿಚನಲ್ಲಾಗಿರ್ಬೋದು, ಕಟ್ ಮಾಡೋದು, ಏನಾದರೂ ತಂದ್ಕೊಡೋದೆಲ್ಲ ಹೆಲ್ಪ್ ಮಾಡ್ತಾನೆ. ಗುಡ್ ಬಾಯ್ ಅಂತಲೇ ಹೇಳ್ಬೋದು. ಎಲ್ಲ ಚಿಕ್ಕದ್ರಲ್ಲಿ ಚೆನ್ನಾಗೇ ಇರ್ತಾರೆ ಚಿಕ್ಕ ಮಕ್ಕಳಿದ್ದಾಗ, ದೊಡ್ಡವರಾದ್ಮೇಲೆ ಸ್ವಲ್ಪ ಖ್ಯಾತೆ ಮಾಡ್ತಾರೆ. ಇವಾಗ ನನ್ನ ಮಗನೂ ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ಹೆಲ್ಪ್ ಎಲ್ಲ ಮಾಡ್ಕೊಡೋನು. ಇವಾಗ ಕ್ಯಾರೆ ಅಂತ ಕೂಡ ಅನ್ನಲ್ಲ.
ಅಯ್ಯೋ ನೀವು ಮಾಡ್ಕೊಳ್ಳಿ, ಅಯ್ಯೋ ನಾನು ಆಮೇಲೆ ಮಾಡ್ತೀನಿ, ನಾನು ಹೀಗೆ ಮಾಡ್ತೀನಿ ಅಂತ ಅಂತಾನೆ ಬೇಜಾರಾಗ್ಬಿಡತ್ತೆ ಒಂದೊಂದು ಸರಿ. ಗಂಡು ಮಕ್ಳು ಹಣೆ ಬರನೇ ಇಷ್ಟು ಅಂತ ಅನ್ಸ್ಬಿಡುತ್ತೆ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಹಾಗೆ ಅಂತ ತುಂಬ ಜನ ಹೇಳ್ತಾರೆ ಹೆಣ್ಮಕ್ಳಿರೋರು. ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ, ಈಗಿನ ಜನ್ರೇಷನ್ಗೆ ನಾವು ಅಪ್ಡೇಟ್ ಆಗಬೇಕು, ಏನು ಹೇಳೋಕೆ ಹೋಗ್ಬಾರ್ದು, ಮಾಡೋಕ್ಕೆ ಹೋಗ್ಬಾರ್ದು ಅನ್ಸ್ಬಿಡುತ್ತೆ. ಬಟ್ಟೆ ಎಲ್ಲ ಒಗೆದು ಒಣಗಿಸಿ ಫೋಲ್ಡ್ ಮಾಡಿ ಇಟ್ರು ಕೂಡ ಅವ್ರುಗಳು ತೊಗೊಂಡೋಗೋದಕ್ಕೆ ಇವಾಗ ಬೇಜವಾಬ್ದಾರಿ ಮಾಡ್ತಾರೆ, ಬೇಜಾರಾಗ್ಬಿಡತ್ತೆ ಒಂದೊಂದ್ಸರಿ.
ಅಮ್ಮ ರಾಕೆಟ್ ಆಡ್ತಿದ್ಯಾ?
ಆಚೆ
ಅಯ್ಯೋ, ಹೊಡೆದಾಕದ ರಾಕೆಟ್ ಬಂದು.
ಬಾವು ಮಾಡ್ಕೊಟ್ಟಿದ್ದೆ.
ಅವಳಿಗೆ ಸಿ, ಅವಳಿಗೆ ಸಿ ಖುಷ.
ಅವಳಲ್ಲಿ.
ಅವಳು ನೋಡ್ತಾವಳ, ಅವಳು ಅರ್ಧ ಇರೋದ.
ಇಡಿ, ಕ್ಯಾಚ್ ಇಡಿ.
ಇಟ್ಕೊ ಇಟ್ಕೋ. ಅಯ್ಯ ನೀನೇ ಸಿ.
ಬಂದ್ ಮಾಡ್ಕೊಂಡ್ ಬರ್ತೀನಿ ರೀ.
ಇಲ್ಲಿ.
ಯಾರಿಗೆ ಕೊಡ್ತೀಯಾ? ಯಾರ್ದಪ್ಪ ಅದು? ಯಾರ್ದು ಅಲ್ಲಿಗೆ ಇಡ್ತೀಯಾ?
ನಾನು ತರಕಾರಿ ಬೇಯಿಸಿದಿತ್ತು, ಅದೆಲ್ಲ ಪಾಸ್ ಅಂತ ಹೋಗಿ ಇಡ್ಲಿ ತಿನ್ನಿಸ್ಕೊಂಡು ಕರ್ಕೋಗಿ ಊಟದ ತರಕಾರಿ ತಿನ್ಸಕ್ ಹೋದ್ರೆ ಆ ಪ್ಲೇಟ್ ಕೂತ್ಕೊಂಡ್ರೆ ಅವ್ಳು ತಿನ್ಲೇ ಇಲ್ಲ.
ಇಡು. ಹ್ಞೂ. ಹ್ಞೂ.
ಏಯ್ ಏಯ್, ನನ್ ಬ್ಯಾಗ್ ಕೈ ಹಾಕೊಂಡು ಕೈ ಕೊಡ್ತೀನಿ ಬೇಗ ಜೊತೆಲಿ. ನಾನು ಬರೀ ಕಡೆ ವಾರ ಬೇಕು.
ಅಲ್ಲೇ ಮಕ್ಕತೈತಿ.
ಏಯ್ ಏಯ್.
ಬಬ್ಲು, ಸಾಕು ಸಾಕು ಬಿಡ ಖುಷಿ.
ಅಗ್ಲತ್ ಮಾಡಿದ್ರೆ ಅಷ್ಟೇ.
ಇಲ್ಲ,
ನಂಗೊತ್ತು ನಂಗೊತ್ತು, ನಾನು ಹಾಕಿದ್ದೆ.
ಎಲ್ಲ ಹೋಗೋಣಪ್ಪ? ಅಪ್ಪ, ಎಲ್ಲ ಹೋಗೋಣ?
ರ್ಯಾಕಲ್ಲಿ ಒಂದು ಇದ್ರಲ್ಲಿ ಹಾಕ್ಬೇಕು, ಆ ಟೈರ್ ಓಡಾಡ್ತೈತೆ.
ಬಾಯ್, ಎಲ್ಲ ಹೋಗೋಣ? ಅಲ್ಲಿ ಹೋಗೋಣ.
ಹಾ ಆಯ್ತು ಆಯ್ತು,
ಏನಕ್ಕೆ ಹೋಗೋಣ?
ಆಗಿಲ್ಲ.
ಅಲ್ಲಿ
ಹಂಗೆ ಇಟ್ಬಿಟ್ಟು ಬನ್ನಿ ಈಗ ಸದ್ಯಕ್ಕೆ. ಈಗ ಆಯ್ತು, ಒಂದ್ ಕಡೆ ಹೋಗಿಲ್ಲ ಬಿಡಿ ಈಗ ಸದ್ಯಕ್ಕೆ.
ಸರಿ ಆಯ್ತು ಬಾ. ನಾನು ಏನೋ ನಿಮಿಷ ಆಗಿದೆ ಆಗ್ಲಿ.
ಹೋಗೋಣ, ಹೋಗೋಣ.
ಒಂದ್ 5 ನಿಮಿಷ ಹೋಗೋಣ.
ಎಲ್ಲ ಹೋಗೋಣಪ್ಪ?
ಓ ಇವ್ರು ಒಂಟಾಗೋ ಇವ್ರದೊಂದು.
ಏಯ್, ಹೆಂಗ ಹಾಕೋದು? ಬೇಬಿಗೆ ಹಾಕೋದು ಬಿಡೋಣ.
ಅಮ್ಮ ನಿಂಗೇನ್ ಬೇಕಾ? ನಿಂಗೇನ್ ಬೇಕು?
ಇನ್ನೊಂದು ವರ್ಷ ಕಾಯಿರಿ.
ಪಾನಿಪುರಿ ಬೇಕಾ? ಟಿಕ್ಕಿ ಪುರಿ ಬೇಕಾ?
ಬೇಕಂತೆ.
ಟಿಕ್ಕಿ ಪುರಿ ಬೇಕಾ ಚಿನ್ನಿ?
ರೋಡಿ ಕೂಡ ಇದ್ದಾಳೆ. ಹೆಂಗೆ?
ಏ ಆಮೇಲೆ ಇಸ್ಕೊಂಡ್ರೆ ಪುರಿ ಎಲ್ಲ ಕುಶು
ಬೇಡ ಬೇಡ ಬೇಡವಾ?
ಬಿಡು ಬಿಡು, ಅದು ತಾತೀನಿ ನೀನು ತಿನ್ನು. ಖಾರ ಕಮ್ಮಿ, ಖಾರನೇ ಬಂದೈತೆ.
ಇವರು ಇಂಗ್ಲೆಂಡ್ ಅವರು.
ಖಾರ ಇದಾಗ್ತದೆ.
ಹ್ಞೂ.
ಸೊ ಮಕ್ಕಳೆಲ್ಲ ಬಂದಿದ್ರಲ್ವ, ಅವ್ರಿಗೆ ಪಾನಿಪುರಿ ಮಸಾಲೆ ಪುರಿ ಎಲ್ಲ ತಿನ್ಸ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಟಿಕ್ಕಿ ಪುರಿ ಒಂದು ಪ್ಲೇಸಲ್ಲಿ ಚೆನ್ನಾಗಿರುತ್ತೆ. ಸೊ ಟಿಕ್ಕಿ ಪುರಿ ಬೇಕು ಅಂತ ಹೇಳಿದ್ರು. ಸರಿ ಟಿಕ್ಕಿ ಪುರಿನೇ ತಿನ್ನೋಣ ಅಂದರೆ ಟಿಕ್ಕಿ ಪುರಿ ಏನೇನೋ ಇರುತ್ತಲ್ವ ಅಲ್ಲಿ ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಸ್ವಲ್ಪ ತಿನ್ನೋರು ತಿಂದರು, ಆಮೇಲೆ ಪಾನಿಪುರಿ ಮಸಾಲೆ ಪುರಿ ಅನ್ನೋರು ಕೂಡ ತಿಂದರು. ನಾವು ಕೂಡ ದಹಿ ಪುರಿನ ತಿಂದ್ವಿ. ಎಲ್ಲರೂ ತಿಂತಿರ್ತಾರೆ, ನಾವು ಇವಳನ್ನ ನಿಂತ್ಕೊಂಡೆ ಅಂದರೆ ಅವರು ಪಾಪ ಹೆಲ್ಪ್ ಮಾಡ್ತಾರೆ ಎಲ್ಲರೂ ಕೂಡ ಔಟ್ಸೈಡ್ ಹೋದಾಗೆಲ್ಲ. ಅವಳು ತಿನ್ಸಿದ್ಲು ಕೂಡ ನನ್ನ ತಂಗಿನೂ.
ನೀನು ರೇವಂತ್ ಹೇಳ್ದಾಗ ನಾಲ್ಗೆ ಹಚ್ಚಾಕವ ಫೋಟೋ ತೆಗಿಬೇಕು ಅಂದ್ರೆ ಏನು ಹಿಂಗೆ ಅನ್ಕೊ ಕೂತಿರ್ತ. ಅಮ್ಮ ಫೋಟೋ ತೆಗಿನ, ನಾಲ್ಗೆ ಹಚ್ಚಾಕು, ನಾಲ್ಗೆ ಹಚ್ಚಾಕ ಫೋಟೋ ತೆಗಿತಾನೆ. ಏ ನಾಲ್ಗೆ ಹಚ್ಚಾಕ ಫೋಟೋ ತೆಗಿತಾನೆ ನನ್ನ ತಣ್ಣ. ಅದು ತಿಂತ ತಿಂತಾನೆ ಆಗ್ತಾವಳು ಅವಳು.
ಎಲ್ಲರೂ ಒಂದೊಂದು ಪ್ಲೇಟ್ ಟಿಕ್ಕಿ ಪುರಿನ ತೊಗೊಂಡ್ವಿ. ಅದಾದಮೇಲೆ ಆಲ್ ಇನ್ ಒನ್ ಮಸಾಲ ಅಂತ ತೊಗೊಂಡ್ವಿ, ಮೈಸೂರು ಬೇಲ್ಪುರಿ ಅನ್ನೋದನ್ನ ತೊಗೊಂಡ್ವಿ. ಲಾಸ್ಟಲ್ಲಿ ಒಂದು ಈ ಥರ ಬೋಟಿ ಮಸಾಲ ತೊಗೊಂಡ್ವಿ. ಅದಾದಮೇಲೆ ಇಲ್ಲಿ ಮುಗಿದ್ಮೇಲೆ ಇನ್ನೊಂದು ಕಡೆ ಬಂಗಾರಪೇಟೆ ಇದು ಪಾನಿಪುರಿ ಅಂತ ಹೇಳ್ಬಿಟ್ಟು ಅಲ್ಲೋಗಿ 3 ಪ್ಲೇಟ್ ದಹಿ ಪುರಿ ತೊಗೊಂಡ್ವಿ. ತಿನ್ಕೊಂಡು ಮನೆಗೆ ಬಂದು ಆಟ ಆಡಿಸ್ತಿದ್ದಾರೆ ನೋಡಿ ಮಗುನ. ಲಾಸ್ಟ್ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಶೇರ್ ಮಾಡಿದ್ದೆ High chair ಬಗ್ಗೆ. ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ತಗೋಬೇಕು ಅಂತ ಬೈ ಮಾಡಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ನಾನು ಅದು High chair ಥರನೂ ಯೂಸ್ ಮಾಡ್ಬೋದು, ಊಟ ಮಾಡೋದನ್ನು ಮುಂದೆ ಶೇರ್ ಮಾಡ್ತೀನಿ ನೆಕ್ಸ್ಟ್ ನೋಡಿ ಇದೇ ವಿಡಿಯೋದಲ್ಲಿ. ಈ ಥರ ಕೂರಿಸ್ಕೊಂಡು ಕೂಡ ನಾವು ಅದಕ್ಕೆ ಥ್ರೆಡ್ಡು ಅಥವಾ ಇಲ್ಲ ಹಂಗೆ ಮೂವ್ ಮಾಡ್ತೀವಿ ಅಂದರೂ ಕೂಡ ಒಬ್ಬೊಬ್ಬರಾಗಿ ಆ ಕಡೆಯಿಂದ ಈ ಕಡೆ ಮೂವ್ ಮಾಡಬಹುದು. ಕ್ಲೀನಾಗಿ ಈಸಿಯಾಗಿ ಅವ್ರಿಗೊಂದು ಆಟನೂ ಆಡೋಕ್ಕಾಗತ್ತೆ. ಅವಳು ಕೂಡ ಮೂವ್ ಮಾಡ್ಕೋಬೋದು.
ಸೊ ಅವಳು ಕೂಡ ತುಂಬ ಇಷ್ಟಪಡ್ತಾಳೆ ಇದನ್ನು. ಯೂಸ್ಫುಲ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಊಟ ಮಾಡಿಸುವಾಗ ನೋಡಿ ಈ ಥರ ಆಚೆ ಫುಲ್ ಸ್ಟಿಕ್ನ ಇದು ಮಾಡಿಕೊಂಡು ಇದರಲ್ಲಿ ಇನ್ನೂ ಕೂಡ ಹೈಟ್ ಕಮ್ಮಿ ಮಾಡ್ಕೋಬೋದು, ಆ ಥರನೂ ಆಪ್ಷನ್ ಇದೆ. ಮತ್ತು ಆ ಬ್ಲೂ ಟ್ರೇನ ತೆಗೆದು ವೈಟ್ ಟ್ರೇಗೂ ಕೂಡ ಹಾಕೊಬೋದು. ಮತ್ತು ಫುಟ್ ರೆಸ್ಟ್ ಕೂಡ ಇದೆ.
ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಲಿಂಕ್ ಥ್ರೂ ನೀವು ಬೈ ಮಾಡ್ಬೋದು. ತುಂಬ ರೀಸನಬಲ್ ಪ್ರೈಸಲ್ಲೇ ಇದೆ ಆ್ಯಂಡ್ ತುಂಬ ಕಂಫರ್ಟಬಲ್ ಕೂಡ ಇರುತ್ತೆ. ಈ ಸೊಂಟದ ಮೇಲೆ ಕೂರಿಸ್ಕೊಂಡು ತಿನ್ನಿಸಿ ಕೈ ಒಂದು ಕಡೆ ನೋವು ಬರುತ್ತೆ, ಇಲ್ಲ ಸೊಂಟ ನೋವು ಬರುತ್ತೆ. ಸೊ ಅದನ್ನು ಉಗಿತಿದ್ದಾಳೆ ನೋಡಿ. ಇದು ಲಾಸ್ಟ್ ವ್ಲಾಗಲ್ಲಿ ಹಾಕಿದ್ದೆ.
ಏ ನೋಡಿ ಇಲ್ಲಿ, ನೋಡಿ ಇಲ್ಲಿ.
ಬಟ್ಟೆ ಇಡಿಸ್ಕೊಂತಿದ್ದೀರಾ ಅಣ್ಣನ ಹತ್ರ? ವಾವ್, ಸೂಪರ್ ಸೂಪರ. ಯಾರಪ್ಪ ತಲೆ ಬ ಜುಟ್ಟು ಹಾಕಿದ್ದು? ಚಿನ್ನಿ ಜುಟ್ಟು ಯಾರು ಹಾಕಿದ್ದು? ಅಣ್ಣ ಹಾಕದ್ನಾ? ನೀನ್ ಯಾಕೆ ಕೈ ತಿರ್ಕೊಂತೀಯ? ಬಾಯ್.
ನೀನೆಲ್ಲ ಕಾಲಿಡ್ತಾ ಇದೀಯಾ? ಕಾಲ್ ತೆಗಿ.
ಚಾಪೆ ಇದೆ.
ನೀನ್ ನೆಲಕ್ ಬಾ, ನೀನ್ ನೆಲಕ್ ಹೋಗು. ಅಪ್ಪನ ಹತ್ರ ಹೋಗ್ಬಿಟ್ಟು ಬನ್ನಿ.
ಏಯ್ ಏಯ್.
ನಿಧಾನ ನಿಧಾನ ನಿಧಾನ. ಬಾಯ್ ಪುಟಾಣಿ.
ಅದು ಇಮಿಡಿಯೇಟ್ ನಂಗೆ ಕಳಿಸ್ಬಿಡು, ಆಮೇಲೆ ಎಲ್ಲೋ ಆದಾಗ.
ಕಳ್ಸಿದ.
ಆಯ್ತಪ್ಪ.
ದೊಡ್ಡಪ್ಪ.
ಆಯ್ತಾ? ಓ ಪುಟ, ನಂಗೆ ಯಾಕೆ ಹಾಕ್ಬಿಟ್ಟೋಗಿದ್ಯಾ?
ಬಂಗಾರಿ, ಕಾಲ್ ಮೇಲ್ಗಡೆ ಇಟ್ಕೊಳ್ಳಿ.
ಆಗಲ್ಲಪ್ಪ, ಬನ್ನಿ ಹೆಂಗೆ.
ಬಾಯ್.
ಏ ಕಾಲ ಅವಳಿಗೆ.
ಅಮ್ಮ, ಚಪ್ಪಲಿ ಯಾರು ಹಾಕ್ಮಾ?
ಬಾಯ್ ಬಬ್ಲಿ. ಅಮ್ಮ, ಫ್ಲೈಯಿಂಗ್ ಕಿಸ್ ಕೊಡೊಂದು, ಫ್ಲೈಯಿಂಗ್ ಕಿಸ್ ಕೊಡು. ಬಾಯ್, ಫ್ಲೈಯಿಂಗ್ ಕಿಸ್ ಕೊಡೊಂದು, ಫ್ಲೈಯಿಂಗ್ ಕಿಸ್. ಉಮ್ಮ. ಸರಿ, ಬಾಯ್.
ಕಾಲು ಕಾಲು ಕುಶನ್ ಕೊಡು.
ಯಮ್ಮ.
ಏನ್ ಆಡ್ತೈತೆ ಅಂತ.
ಅಮ್ಮ, ಕಾಲು ಹೊತ್ತಿಸ್ಕೊಳ್ಳವ ಇದಾರಲ್ಲ, ಅಣ್ಣ ಇದ್ದಾರಲ್ಲ, ಕಾಲು ಹೊತ್ತಿಸ್ಕೊ ಇವತ್ತು. ಕಾಲು ಹೊತ್ತಿಸ್ಕೊಳ್ಳಿ, ಕೈ ಹೊತ್ತಿಸ್ಕೊಳ್ಳಿ ಚಿನ್ನಿಮ್ಮ.
ನೋಡಿ ಚೂಟ್
ಅವ್ರು ಮಂಕೊಳ್ಳಿ, ಬಾ, ನಾ ಮಲ್ಕಣ. ಚಿನ್ನಿ, ಮಲ್ಕಣ ಬಾ, ಅವ್ರು ಮಲ್ಕೊಳ್ಳಿ.
ತಾಚಿ ಮಾಡು, ತಾಚಿ ಮಾಡು.
ಬಾರಿ ಮಂಕಳನ, ಹೋಗ್ ಬಾರಿ ಮಂಗಳನ. ಏಯ್, ಅವಳ ಮಕ ಮಕ ಅವಳ್ದು. ಅಮ್ಮ ಬಾ ಮಂಕಳನ.
ಏಯ್.
ಬಾರೆ ಹೋಗೋಣ, ಪಪ್ಪ ಕರಿತೈತ್ ಬಾ ಅಲ್ಲಿ. ಪಪ್ಪ ಪ್ಲೀಸ್ ಬಾರೆ ಮಂಕಳನ, ಪ್ಲೀಸ್ ಬಾರೆ. ಅಲ್ಲ, ಎಲ್ಲಿಗೆ ಆಗ್ತಿದ್ಯಾ? ಬರೀ ಬಾ ಬಾ ಆ ಆ ಅಮ್ಮ, ಬಾರೆ ಮಂಕಳ. ಏಯ್, ಒದಿಬಾರ್ದು ಪಾಪ. ಅಣ್ಣನ ಬುದ್ಧಿ ಮಾತ್ರ ಚೆನ್ನಾಗಿ ಕಲ್ತಾಳೆ.
ಏನ್ ನಿಮ್ಮ ಅಣ್ಣ?
ಏಯ್, ಸಾರಿ ಕೇಳು ಅಣ್ಣಂಗೆ. ಚಿನ್ನಿ ಚಿನ್ನಿ, ಸಾರಿ ಕೇಳು. ಹಾ, ಸಾರಿ ಕೇಳಿದ್ಲು ಕಣ ಖುಷು, ಸಾರಿ.
ಆಯ್ತು, it's okay.
ಹಾ, ಮಾಡೋದು ಮಾಡ್ಬಿಟ್ಟು ಸಾರಿ ಬರೀ ಕೇಳೋದು. ಅಲ್ಲಿ ಏನೇ ಅವಳು ಅವಳ ಕತೆ ಏನೇ ಅಲ್ಲ, ಮ್ಯಾಕ್ ಹತ್ತಕ್ ಹೋಯ್ತಾರದು ಅವಳಿಗೆ ಗೊತ್ತಿಲ್ಲ ಏನು ಎತ್ತ.
ಬಾ ಮಲ್ಕೊಳ್ಳೋಣ ಬಾ, ತಾಚಿ ಮಾಡೋಣ ಬಾ.
ಅವಳ ಮಕ್ಕ ಹೊಡೆದು ಹೋಗ್ತತ್ಲ ಈಗ ಹಣ್ಣು ಬೀಳ್ಸಿ ಬೀಳ್ಸಿ ಅವಳು ಬಿದ್ದಾಯ್ತಾಳೆ.
ಬಾ ತಾಚಿ ಮಾಡೋಣ ಬಾ. ಬಾ ತಾಚಿ ಮಾಡೋಣ ಬಾ.
ಲೇ ಅಮ್ಮ, ಬರೀಲ್ಲ ಅವಳು ಹೊಟ್ಟೆ ಹೋಯ್ತೆ.
ತಾಚಿ ಮಾಡೋಣ, ತಾಚಿ ಮಾಡೋಣ ಬಾ.
ಬರೀಲಿ ಕುಚ ಎದ್ದಳಣ್ಣ, ಅವಳಿಗೊಂಜು ಹೊಟ್ಟೆ ಗುಟ್ಟಿಗೆ ಓದಿತ್ತಾಳೆ. ಎದ್ ಕೂತೀರ ಒಂಚೂರು.
ಬರಕ್ಲಂತೆ.
ತಾಚಿ ಮಾಡೋಣ ಬಾ. ಓಯ್, ತಾಚಿ ಮಾಡೋಣ ಬಾ. ಬಾ ಮುಚ್ಕೊಂಡು.
ಇವತ್ತು ಜೋರ ಹೊಡಿತಾಳೆ ಸುಮ್ಮನೆ.
ಸಿಗಾಕೊಬಿಡ್ತು, ಸಿಗಾಕೊಬಿಡ್ತು ಬಾ.
ಜೋರ ಹೊಡಿತಾಳೆ, ಸುಮ್ಮನೆ ಇರೋ.
ಅಮ್ಮ ಬಾಪ ಬಾಮ್ಮ ಹೋಗೋಣ. ಪಾಪ ಅವ್ರ ಮಂಕಳ್ಳಿ ಬಾರವ, ಅವ್ರು ಹೊಡೀತೆ ಮಕ್ಕಕ್ಕೆಲ್ಲ ಜೇನದ್ರಿಂದ
ಬಾ, ಕೈ ಎತ್ತು ಮಾಡಿ ನಂಗೆ.
ಎಳಿಬೇಡಿ, ಸುಮ್ಮನೆ ಇರ.
ಬಂದು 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 ಬಂದು.
ಬಂತು. ಬರ ಬರ, ಅಲ್ಲಿ ಬಿಡ, ನಮ್ಮ ಮಂಚದ ಮ್ಯಾಗ ಬಿಡ, ನಮ್ಮ ಮಂಚದ ಮ್ಯಾಗ.
ಬಾಯ್, ಗುಡ್ ನೈಟ್ ಮಾಡಿ.
ಒಂದ್ ಸ್ವಲ್ಪ ದಾಂಡಿ ಬೆಳಿಗ್ಗೆ.
ಇವತ್ತು ರಾಗಿ ತೆನೆಯಲ್ಲಿ ಒಂದು recipe ಮಾಡೋದನ್ನು ಶೇರ್ ಮಾಡ್ತಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಇದು ಬಂದು ನಾನು ಬೇರೆಯವರಿಂದ ನೋಡಿಕೊಂಡು ನಿಮಗೆ ಶೇರ್ ಮಾಡ್ತಿರೋದು. ಸೊ ರಾಗಿ ಪಂಚಕಜ್ಜಾಯ ಅಂಥೇಳಿ. ಸೊ ರಾಗಿ ತೆನೆ ಬಂದಿರುತ್ತಲ್ವ, ಆ ಟೈಮಲ್ಲಿ ಸ್ವಲ್ಪ ಫ್ರೆಶ್ ಇದ್ದಷ್ಟು ತುಂಬ ಒಳ್ಳೆಯದು. ನಾನು ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಸ್ವಲ್ಪ ಡ್ರೈ ಆದಂಗೆ ಆಗಿದೆ, ಬಟ್ ಕುಕ್ ಆದಾಗ ಓಕೆ ಆಗುತ್ತೆ. ಇದನ್ನು ಕ್ಲೀನಾಗಿ ತೆನೆನ ಕಟ್ ಮಾಡಿಕೊಂಡು ಕ್ಲೀನಾಗಿ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ಕುಕ್ಕರಲ್ಲಿ 3 ವಿಷಲ್ ಅಥವಾ 4 ವಿಷಲ್ ಮಾಡಿಸ್ಕೋಬೇಕಾಗತ್ತೆ.
ಮಾಡ್ಕೊಂಡಾದಮೇಲೆ ಅದನ್ನು ಕ್ಲೀನಾಗಿ ಬಿಡಿಸ್ಕೋಬೇಕು. ಹೇಗೆ ಬಿಡಿಸೋದು ಅನ್ನೋದನ್ನು ಕೂಡ ಹೇಳ್ತೀನಿ. ರಾಗಿಯಿಂದ ಎಷ್ಟೆಲ್ಲ ಒಳ್ಳೆ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ನಿಮಗೆ ಗೊತ್ತೇ ಗೊತ್ತಿದೆ. ಅದೇ ಡೈರೆಕ್ಟ್ ರಾಗಿನ ನಾವು ತಿಂದಾಗ ಇನ್ನೂ ಆ ಫ್ಲೋರ್ ಮಾಡಿ ಪೌಡರ್ ಮಾಡಿ ಅಥವಾ ಏನೋ ಇದು ಮಾಡ್ಕೊಂಡು ತಿನ್ನೋದಕ್ಕಿಂತ ಡೈರೆಕ್ಟ್ ರಾಗಿ ತಿಂದರೆ ತುಂಬ ಒಳ್ಳೆಯದು. ಸಿಕ್ಕಿದಾಗ ಮಿಸ್ ಮಾಡದೆ ಈ ಒಂದು ಪಂಚಕಜ್ಜಾಯನ ಮಾಡ್ಕೊಂಡು ತಿನ್ನಿ. ಸೊ ಇದನ್ನು ಕ್ಲೀನಾಗಿ ಸಾಲ್ಟ್ ಹಾಕಬೇಕಾಗತ್ತೆ, because ಅದು ರುಚಿ ಇದಾಗೋದಕ್ಕೆ. ಸೊ ಅದಾದಮೇಲೆ ಕ್ಲೀನಾಗಿ ಬಾಯ್ಲ್ ಆದಮೇಲೆ ಅದನ್ನು ಕ್ಲೀನಾಗಿ ತೆಗೆದ್ಬಿಟ್ಟು ಕೈಯಲ್ಲಿ ಪ್ರೆಸ್ ಮಾಡ್ಕೋಬೇಕಾಗುತ್ತೆ. ಪ್ರೆಸ್ ಮಾಡಿದಾಗ ಕ್ಲೀನಾಗಿ ಈಸಿಯಾಗಿ ಬರುತ್ತೆ. ಇದು ಸ್ವಲ್ಪ ಡ್ರೈ ಆಗಿತ್ತಲ್ವ, ಸ್ವಲ್ಪ ಟೈಮ್ ಹಿಡೀತು, ಬಟ್ ಫ್ರೆಶ್ ಆದರೆ ಈಸಿಯಾಗಿ ಕ್ಲೀನಾಗಿ ಬರುತ್ತೆ. ಸೊ 3 ವಿಷಲ್ ಅಥವಾ 4 ವಿಷಲ್ ಮಾಡಲೇಬೇಕು, ಒಂದು ವಿಷಲ್ಗೆಲ್ಲ ಕುಕ್ ಆಗಲ್ಲ. ಸೊ ಇದು ಇವಾಗ ಕುಕ್ ಆಗಿದೆ ಕ್ಲೀನಾಗಿ, ನೋಡ್ತಿರ್ಬೋದು ನೀವು. ಅದು ಆಲ್ರೆಡಿ ಬಿಡಿಸ್ಕೊಳ್ಳೋ ಥರ ಆಗಿರುತ್ತೆ, ಏಕೆಂದರೆ ಅಂಟ್ಕೊಂಡಿದ್ದು ಬೆಂದಿದ ತಕ್ಷಣ ಸ್ವಲ್ಪ ಇದಾಗುತ್ತೆ. ಸೊ ಅದನ್ನು ಕ್ಲೀನಾಗಿ ಸ್ವಲ್ಪ ಕೈಯಲ್ಲಿ ಈ ಥರ ರಬ್ ಮಾಡಬೇಕಾಗತ್ತೆ. ನೀವು ಸ್ವಲ್ಪ ಪ್ರೆಸ್ ಮಾಡಲೇಬೇಕು, ರುಚಿ ಬೇಕಂದರೆ, ಟೇಸ್ಟಿಯಾಗಿರೋದು ಬೇಕಂದರೆ ಸ್ವಲ್ಪ ಕಷ್ಟಪಡಲೇಬೇಕು. ಕಷ್ಟ ಅಂತೇನಿಲ್ಲ, ಕೈಯಲ್ಲಿ ಸ್ವಲ್ಪ ರಬ್ ಮಾಡಿದ್ರೆ ಸಾಕು. ಹಿಂಗೆ ಒಂದು ಎರಡು ಕೈಯಲ್ಲಿ ಈ ಥರ ಇಟ್ಕೊಂಡು, ಒಂದು ಕೈಯಲ್ಲಿ ಮಾಡೋಕ್ಕಾಗಲ್ಲ, ಎರಡು ಕೈಯಲ್ಲಿ ಈ ಥರ ಒಸಿಬೇಕು. ಹೊಸ್ದಾಗ ಅದು ಬಿಟ್ಕೊಳ್ಳುತ್ತೆ. ಕ್ಲೀನಾಗಿ ಬಿಟ್ಕೊಂಡ್ಮೇಲೆ ನೀವು ಅದನ್ನು ಒಂದು ಸರಿ ತೊಳ್ಕೊಬೇಕಾಗತ್ತೆ, because ಅದರಲ್ಲಿರೋ ಜುಂಗು ಜುಂಗೆಲ್ಲ ಇರುತ್ತಲ್ಲ, ಅಂದರೆ ಹೊಟ್ಟು ಹೊಟ್ಟು ಥರ ಇರುತ್ತಲ್ಲ, ಹುಲ್ಲು ಹುಲ್ಲು ಥರ, ಗ್ರಾಸ್ ಥರ, ಅದೆಲ್ಲ ಕ್ಲೀನಾಗಿ ಬರುತ್ತೆ. ಸೊ ನೋಡಿ, ಹಿಂಗೆ ಒಸಿತಾ ಇದ್ರೇ ಅದು ಕೆಳಗಡೆ ಹೇಗೆ ಬಿಚ್ಕೋತಾ ಇದೆ ಒಂದೊಂದು ಒಂದೊಂದು ರಾಗಿ ಅಗಲು, ಅಂದರೆ ರಾಗಿ ಇದು ಸಪ್ರೇಟಾಗಿ. ಸೊ ಇದನ್ನು ಕ್ಲೀನಾಗಿ ಈ ಥರ ಬಿಡಿಸ್ಕೊಂಡ್ಮೇಲೆ ಒಂದ್ಸರಿ ವಾಶ್ ಮಾಡಿಕೊಂಡು ಇಟ್ಕೋಬೇಕಾಗತ್ತೆ. ತಿನ್ನೋದಕ್ಕಂತೂ ತುಂಬ ಟೇಸ್ಟಿನೇ ಆಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ರಾಗಿನ ಕ್ಲೀನ್ ಮಾಡಿಕೊಂಡು ರಾಗಿನ ಒಂದು ಪ್ಲೇಟ್ಗೋ ಬೌಲ್ಗೋ ಪಾತ್ರೆಗೋ ಯಾವುದಕ್ಕಾದ್ರೂ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಜಾಸ್ತಿ ಹಾಕೋಬೇಕಾಗತ್ತೆ. ನಾವು ತುರಿದಿರ್ತಕ್ಕಂಥ ಕಾಯಿ ತುರಿನೇ ಹಾಕ್ಕೋಬೇಕಾಗತ್ತೆ, ಅಂದರೆ ಗ್ರೇಟ್ ಮಾಡಿರ್ತೀವಲ್ಲ ಅದನ್ನು. ಕಾಯಿ ಹಾಕ್ಕೊಂಡಷ್ಟು ಕೊಬ್ಬರಿನ, ಅಂದರೆ ತೆಂಗಿನಕಾಯಿನ ಹಾಕ್ಕೊಂಡಷ್ಟು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನೀವು ಸಕ್ಕರೆ ಪುಡಿನಾದರೂ ಹಾಕ್ಬೋದು, ಇಲ್ಲ ಬೆಲ್ಲದ ಪುಡಿನಾದರೂ ಹಾಕ್ಬೋದು. ಬೆಲ್ಲದ ಪುಡಿ ಹಾಕಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಸಕ್ಕರೆ ಹಾಕಿದ್ರೆ ಸ್ವಲ್ಪ ನೀರು ನೀರು ಆದಂಗೆ ಆಗೇ ಆಗುತ್ತೆ, ಸ್ವಲ್ಪ ಅದರಲ್ಲೂ ನೀರಿರುತ್ತಲ್ಲ. ಅದಾದಮೇಲೆ ಈ ನೋಡಿ ಈ ಥರ ಬಿಡಿಸ್ಕೊಂಡಿರುತ್ತೆ ರಾಗಿ. ಸೊ ಅದನ್ನು ಮುಂಚೆನೇ ಮಾಡಬೇಕಿತ್ತು, ತೋರಿಸ್ಲಿಲ್ಲ ಅದಕ್ಕೆ. ಸೊ ಅದಾದಮೇಲೆ ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡರ್ ಬೇಕಂದರೆ ಆಪ್ಷನಲ್, ಬೇಕೇ ಬೇಕು ಅಂತಿಲ್ಲ, ಆಪ್ಷನಲ್ಲು. ಸೊ ಅದಾದಮೇಲೆ ಕಪ್ಪು ಎಳ್ಳು ಬರುತ್ತೆ. ಕಪ್ಪು ಎಳ್ಳು ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ನನ್ನ ಕಪ್ಪು ಎಳ್ಳು ಇರಲಿಲ್ಲ ಅಂತೇಳಿ ಬಿಳಿ ಎಳ್ಳನ್ನ ಹಾಕ್ತಾಯಿದ್ದೀನಿ. ಸೊ ಕಪ್ಪು ಎಳ್ಳನ್ನ ಸ್ವಲ್ಪ ಹುರ್ಕೊಂಡು, ಬಿಳಿ ಎಳ್ಳು ಕಪ್ಪು ಎಳ್ಳು ಸ್ವಲ್ಪ ಕ್ಲೀನಾಗಿ ಫ್ರೈ ಮಾಡಿಕೊಂಡು ಅದನ್ನು ಹಾಕಬೇಕಾಗತ್ತೆ. ಅದಾದಮೇಲೆ ಸ್ವಲ್ಪ ಬೇಕಂದರೆ ಸಾಲ್ಟ್ ಕುಕ್ಕಿಗೆ ಹಾಕಿರೋದ್ರಿಂದ ಅವಶ್ಯಕತೆ ಇಲ್ಲ. ಅದಾದಮೇಲೆ ಅದಕ್ಕೆ ಸ್ವಲ್ಪ ತುಪ್ಪನ ಬೆರೆಸ್ಕೋಬೇಕಾಗತ್ತೆ. ತುಪ್ಪ ತಿನ್ನಲ್ಲ ಅಂಥವ್ರು, ಅನ್ನಲ್ಲ ಅಂದಂಥವ್ರು ಹಾಗೇ ತಿನ್ಬೋದು. ಈ ಥರ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ಇನ್ನೂ ತಿನ್ಬೇಕು ತಿನ್ಬೇಕು ತಿನ್ಬೇಕಂತ ಅನ್ನಿಸ್ತಿರುತ್ತೆ. ಸೊ ನಾನು ಇನ್ನೂ ಎಲ್ಲಾದರೂ ಹೋದರೆ ಮತ್ತೆ ನೆಕ್ಸ್ಟ್ ಟೈಮ್ ತೊಗೊಂಬಂದು ಮಾಡ್ಕೋಬೇಕು ಅಂತ ಇದ್ದೀನಿ. ನಾನು ನೋಡಿದ್ನಲ್ವ ಎಲ್ಲೋ ಒಂದು ವೀಡಿಯೋನ, ಸೊ ನೋಡೋಣ ಟ್ರೈ ಮಾಡೋಣ ಅಂತೇಳಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಸಿಕ್ಕರೆ ಎಲ್ಲಾದರೂ ಮಿಸ್ ಮಾಡಬೇಡಿ, ತೊಗೊಂಬಂದು ತಿನ್ನಿ. Because ಇವಾಗ ಮಾರ್ಕೆಟಲ್ಲೆಲ್ಲ ಸಿಗುತ್ತಂತೆ. ಸೊ ನಾನು ವೀಡಿಯೋ ನೋಡಿದವ್ರು ಹೇಳಿದ್ದು ಮಾರ್ಕೆಟಲ್ಲಿ ಸಿಕ್ಕಿತ್ತು ಅಂತ ಹೇಳಿ. ಸೊ ನಾವು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲ ಆನ್ the way ಬರ್ತಾ ತೊಗೊಂಬಂದಿದ್ದೆ. ಸೊ ಅದು ಇದು ಬ್ಯುಸಿ ಅಂತೇಳಿ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಇವಾಗ ಮಾಡಿದ್ನಲ್ವ ರೆಸಿಪಿನ ಶೇರ್ ಮಾಡಿದ್ದೀನಿ. ನೀವು ಏನಾದರೂ ಮುಂಚೆ ತಿಂದಿದ್ರೆ ಯಾವ ಥರ ರೆಸಿಪೀಸ್ನ ಮಾಡ್ತೀರಾ, ಹೇಗೆ ಯಾವ್ಯಾವ ರೆಸಿಪಿ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ. ಸುಟ್ಕೊಂಡು ತಿನ್ನೋರು ಕೂಡ ತಿಂತಾರೆ ಎಳೆದಿದ್ದಾಗ, ಅದನ್ನು ಕೂಡ ನಾವು ಚಿಕ್ಕದ್ರಲ್ಲಿ ತಿಂದಿದ್ವಿ, ಅದು ಕೂಡ ಟೇಸ್ಟಿಯಾಗಿರುತ್ತೆ. ಸೊ ನೀವು ಯಾವ ಥರ ಡಿಶಸ್ನ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ.
ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ಒಂದ್ಸರಿ ಟ್ರೈ ಮಾಡಿ. ಅದು ಜಾಸ್ತಿ ಕೊಬ್ಬರಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ, ಎಳ್ಳು ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ನಾರ್ಮಲ್ ಏನೋ ಇದು ತಿಂತೀವಲ್ಲ ಪಂಚಕಜ್ಜಾಯ, ಅದೇ ಥರ ಅನಿಸುತ್ತೆ. ಸೂಪರಾಗಿದೆ, ಟ್ರೈ ಮಾಡಿ, ಯಾವಾಗಾದ್ರೂ ಸಿಗ್ತಾವ. ಆ್ಯಂಡ್ ಕಮೆಂಟ್ ಮಾಡಿ ತಿಂದಿದ್ದೀರಾ ಏನು ಅನ್ನೋದನ್ನು, ಇಲ್ಲ ಅಂದರೆ ಮಾಡಿದರೆ ಮಾಡಿದ್ದೆ ಅಂತ ಕಮೆಂಟ್ ಮಾಡಿ.
ನೋಡಿದ್ರಲ್ವ ಫ್ರೆಂಡ್ಸ್, ಇವ್ರುಗಳೆಲ್ಲ ಸೇರಿಕೊಂಡ್ರೆ ಹೆಂಗೆ ಆಡ್ತಾರೆ. ಅವಳಿಗಂತೂ ಎರಡು ಕೊಂಬು ಬಂದಂಗೆ ಆಗಿದೆ, ಹೇಳಿದ ಮಾತೇ ಕೇಳಲ್ಲ ಅನ್ನಂಗೆ ಆಡ್ತಾಳೆ ಅವರಿದ್ದರೆ. ಅವ್ರು ಏನಾದರೂ ಅವ್ರ ಮನೆಗೆ ಹೋದರೆ, ನಾವೇನಾದ್ರು ಮನೆಗೆ ಬಂದುಬಿಟ್ರೆ ಅವ್ರ ಫೋನಲ್ಲಿ ಮಾತಾಡೋದೇ ಇಲ್ಲ. ಫೋನ್ ಮಾಡಿ ಅವಳು ತಲೆ ತಿಂತಾಳೆ ಅಂತ ಹೇಳ್ಬಿಟ್ಟು ಇವ್ನು ಹಿಂದ್ಗಡೆ ತಿರ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ, ಇಲ್ಲ ಸುಮ್ಮನೆ ಸೀದಾ ಹೋಗ್ಬಿಡ್ತಾಳೆ. ಎದುರಿಗಿದ್ರೆ ಇಷ್ಟು ಹಚ್ಕೊಂಡ್ಬಿಟ್ಟಿರ್ತಾಳೆ. ಸೊ ಮಕ್ಕಳು ಮಕ್ಕಳಿಗೆ ಚಂದ ಅಂತೆ, ನಾವು ಎಷ್ಟೇ ಇದು ಮಾಡಿ ಮುದ್ದು ಮಾಡಿ ಎಲ್ಲ ಮಾಡಿದ್ರು ಮಕ್ಕಳ ಜೊತೆ ಆಟ ಆಡೋದು ಚೆನ್ನಾಗಿ ಆಟಾಡ್ತಾರೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಏನು ಮಾಡ್ತಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗ್ಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.